Hi hello ಎಲ್ಲರಿಗೂ ನಮಸ್ಕಾರ. Welcome to Sri Sai Bhargavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈ ವ್ಲಾಗ್ ಬಂದು ನನ್ನ ಮಗಳ ಆ್ಯನ್ಯುವಲ್ ಡೇ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಂದು ಮಲ್ಲೇಶ್ವರಂಗೆ ಹೋಗಿದ್ದೆ ಫ್ರೆಂಡ್ಸ್. ಎಲ್ಲ ವೀಡಿಯೋಸ್ನ ನಾನು ಶೂಟ್ ಮಾಡ್ಕೊಂಡಿದ್ದೆ, ಹೋಗಿದ್ದೆ ಎಲ್ಲನೂ. ಬಟ್ ಸ್ಟೋರೇಜ್ ಜಾಸ್ತಿಯಾಗಿ ಕೆಲವೊಂದು ವೀಡಿಯೋಸ್ ಡಿಲೀಟ್ ಆಗೋಗ್ಬಿಟ್ಟಿದೆ. ಅದರಿಂದ ಡೈರೆಕ್ಟ್ ಶಾಪ್ ಹೋಗಿ ನಾನು ಇದನ್ನು ಆ ವಿಡಿಯೋಸ್ನೆಲ್ಲ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದ್ರ ಕೆಲವೊಂದು ಕ್ಲಿಪ್ಪಿಂಗ್ ಮಾತ್ರ ಇದ್ದಾವೆ, ಕೆಲವೊಂದು ಡಿಲೀಟ್ ಆಗೋಗ್ಬಿಟ್ಟಿದೆ. ಆ್ಯಂಡ್ ಇವಾಗ ನಾನು ಬಂದ್ಬಿಟ್ಟು ನನ್ನ ಮಗಳಿಗೆ ಡ್ಯಾನ್ಸ್ಗೆ ಅಂದ್ಬಿಟ್ಟು ಬ್ಲ್ಯಾಕ್ ಮೆಟಲ್ ಹಾಗೆ ವೈಟ್ ಮೆಟಲ್ ಸರಗಳನ್ನ ನೋಡ್ತಾ ಇದ್ದೀನಿ. ನನ್ನ ಮಗಳು ಬಂದು ದಾಂಡಿಯಾ ಡ್ಯಾನ್ಸ್ಗೆ ಸೇರಿದ್ದಾಳೆ. ಅದರಿಂದ ಅದಕ್ಕೆ ಮ್ಯಾಚ್ ಆಗೋ ಥರ ನನ್ನ ಹತ್ರ ಜ್ಯುವೆಲರೀಸ್ ಇರಲಿಲ್ಲ. ಇನ್ನು ರೆಂಟಲ್ಲಿ ಹೋಗಿ ಕೇಳಿದರೆ ಅವರು one fifty, hundred, two hundred ಆ ಥರ ಹೇಳ್ತಾ ಇದ್ರು. ಮನೆ ಹತ್ರ ಆ ಶಾಪ್ಸಲ್ಲೆಲ್ಲ ವಿಚಾರಿಸಿದಾಗ ಒಂದು ತ್ರೀ ಫೋರ್ ಶಾಪ್ಸ್ ಅಂತೂ ವಿಚಾರಿಸಿದ್ದೀನಿ ಹೋಗಿ. ಬಟ್ ಅವರೆಲ್ಲ ತುಂಬ ಜಾಸ್ತಿ ಹೇಳ್ತಾ ಇದ್ರು ಅನ್ನಿಸ್ತು. ಅದರಿಂದ ಡೈರೆಕ್ಟಾಗಿ ನಾನು ನನ್ನ ಹಸ್ಬೆಂಡು ಇಬ್ಬರು ಮಲ್ಲೇಶ್ವರಂಗೆ ಹೋಗಿ ಕೆಲವೊಂದು ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಇನ್ನು ಕೆಲವು ಇನ್ನೂ ಸ್ವಲ್ಪ ಏನಾದರೂ ಬೇಕಾಗಿರೋ ಕ್ಲಿಪ್ಸ್ ಮತ್ತು ಏನಾದರೂ ಬೇಕಾಗಿರೋ ಹಾಗೆ ನೋಡ್ತಾ ಇದ್ದೆ. ಇದೊಂದು ವಾಚ್ ನೋಡಿದೆ, ತುಂಬ ಇಷ್ಟ ಆಯಿತು. ನನ್ನ ಮಗನ ಬರ್ತ್ಡೇ ಕೊಡೋಣ ಅಂತೇಳಿ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಸ್ಪಿನ್ನರ್ ಎಲ್ಲ ಬಂದ್ಬಿಟ್ಟು ಒಳಗಡೆ ಟೈಮಿಂಗ್ ಎಲ್ಲ ತೋರಿಸ್ತಾ ಇದೆ. ನನಗೆ ಈ ವಾಚ್ ತುಂಬ ಇಷ್ಟ ಆಯಿತು. ಅದರಿಂದ ಎರಡನ್ನೂ ತಗೊಂಡಿದ್ವಿ. ಯಾಕಂದರೆ ಒಂದು ತಗೊಂಡ್ರೆ ಅವಳು ಅಳ್ತಾಳೆ. ಅದರಿಂದ ಇಶಿಕಾಗೂ ಮತ್ತು ನಿಕ್ಕಿಗೆ ಇಬ್ರಿಗೂ ಎರಡು ವಾಚನ್ನ ತಗೊಂಡ್ವಿ. ಹಾಗೆ ಸ್ವಲ್ಪ ಮನೆಗೆ ತರಕಾರಿನ ತೊಗೊಳ್ಬೇಕಾಗಿತ್ತು, ಸ್ವಲ್ಪ ತರಕಾರಿನೂ ತಗೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನಾನು ಬೇಕು ಅಂತ ಮಲ್ಲೇಶ್ವರಂಗೆ ಹೋಗಿದ್ದಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿರೋದು. ನೆಕ್ಸ್ಟ್ ಟೈಮ್ ಹೋದಾಗ ಫುಲ್ಲು ವ್ಲಾಗ್ನ ಮಾಡ್ತೀನಿ ಮಲ್ಲೇಶ್ವರಂದು. ಕೆಲವೊಂದು ಕ್ಲಿಪ್ಪಿಂಗ್ ಮಾಡಿದ್ದೆ ಫ್ರೆಂಡ್ಸ್, ನಿಜವಾಗ್ಲೂ ಅದು ಸ್ಟೋರೇಜ್ ಜಾಸ್ತಿಯಾಗಿ ಡಿಲೀಟ್ ಆಗೋಗ್ಬಿಟ್ಟಿತ್ತು. ಇನ್ನು ಡ್ರೆಸ್ಸಸ್, ಕಿಡ್ಸ್ ವೇರು ಅದೆಲ್ಲನೂ ನೋಡಿದ್ವಿ, ತುಂಬ ಇಷ್ಟ ಆಯಿತು. ಅದೆಲ್ಲನೂ ಮಾಡ್ಕೊಂಡಿದ್ದೆ. ನನಗಂತೂ ತುಂಬಾ ಬೇಜಾರಾಯಿತು, ಪ್ರತಿಯೊಂದು ಡಿಲೀಟ್ ಆಗೋಯ್ತು, ಏನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಮನೆಗೆ ಬಂದೆ. ಇನ್ನು ನನ್ನ ಮಗಳಿಗೆ ಟೂ ಡ್ರೆಸ್ಸಸ್ ಹಾಗೆ ನನ್ನ ಮಗನಿಗೆ ಸ್ವಲ್ಪ ಪ್ಯಾಂಟ್ ಶರ್ಟ್ ಹಾಗೆ ಡೈಲಿ ವೇರ್ ಬಟ್ಟೆನೂ ತೊಗೊಂಡು ಬಂದಿದ್ದೆ. ಅದರಿಂದ ಕೆಲವೊಂದು ಚೆನ್ನಾಗಿರೋದನ್ನ ತೋರಿಸ್ತಾ ಇದ್ದೀನಿ. ಇದನ್ನು ಮಾತ್ರ ಎರಡು ಫ್ರಾಕ್ನ ತೊಗೊಂಡಿದ್ದೆ, ಸ್ವಲ್ಪ ಚೆನ್ನಾಗಿತ್ತು.
ನೋಡಿ ಎಷ್ಟು ಚೆನ್ನಾಗಿದೆ. ಇದು ತ್ರೀ ಫಿಫ್ಟಿ ಆ ರೇಂಜಲ್ಲಿ ಬಿತ್ತು ಟೂ ಟಾಪ್ಸು. ತೌಸಂಡ್ಗೆ ತ್ರೀ ತಗೊಳ್ಬೇಕಂತೆ, ಅದರಿಂದ ನಾವು ಟೂ ಮಾತ್ರನೇ ತಗೊಂಡ್ವಿ. ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಆ್ಯಂಡ್ ನನ್ನ ಮಗನಿಗೆ ಸೇಮ್ ಕಲರ್ ಟೀ ಶರ್ಟ್ ಇದನ್ನು ನಾನು ತಗೊಂಡ್ವಿ. ಹಾಗೆ ಸ್ವಲ್ಪ ಶಾರ್ಟ್ಸು ಪ್ಯಾಂಟ್ಸ್ ಎಲ್ಲ ತಗೊಂಡ್ವಿ ಅಷ್ಟೇ. ಇನ್ನು ಬರ್ತ್ಡೇನು ಅರ್ಥ ಹತ್ರ ಬರ್ತಾ ಇದೆ, ಇನ್ನು ಹೆಂಗಿದ್ರು ಹೋಗೋದು ಹೋಗಿದ್ದೀವಿ, ಒಂದೇ ಸಲ ತಗೋಣ ಅಂತ ಹೇಳ್ಬಿಟ್ಟು ಟೂ ತ್ರೀ ಟೀ ಶರ್ಟ್ಸ್ನ ತಗೊಂಡ್ವಿ, ಒಂದು ನಾರ್ಮಲ್ ಪ್ಯಾಂಟ್ನ ತಗೊಂಡ್ವಿ ಅಷ್ಟೇ. ಇನ್ನೇನು ಜಾಸ್ತಿ ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಇನ್ನು ಡ್ಯಾನ್ಸ್ಗೆ ಏನು ಬೇಕು ಅದನ್ನು ಮಾತ್ರ ನಾವು ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅಷ್ಟೇ. ಈ ಜ್ಯುವೆಲರಿನ ಏನು ಹೇಳ್ತಾರೋ ಗೊತ್ತಿಲ್ಲ ನನಗಂತೂ, black metal white metal jewellery ಅಂತಲೇ ಕರೀತಾರೆ. ನೋಡಿ ನಾನು ಈ ಥರ ಲಾಂಗ್ ಹಾರ ಒಂದು ಮತ್ತು ನಾರ್ಮಲ್ ಇಯರಿಂಗ್ಸ್ನ ತೊಗೊಂಡೆ. ಬಟ್ ಇಯರಿಂಗ್ಸು ತುಂಬ ದೊಡ್ಡದು ಅನ್ನಿಸ್ತು ನನಗಂತೂ ಅವಳಿಗೆ ಇಟ್ಟಾಗ. ಬಟ್ ಅದನ್ನು ಹಾಕಿಲ್ಲ ನಾನು, ನಾರ್ಮಲ್ ಬೇರೆ ಹಾಕ್ಬಿಟ್ಟೆ. ಆ್ಯಂಡ್ ಅದು ಇಯರಿಂಗ್ಸ್ ಇದೆಯಲ್ಲ, ಪಕ್ಕದಲ್ಲಿ ಇದು ಬರುತ್ತೆ ಮಾವುಟಿ ಥರ ಸೈಡ್ ಚೈನ್, ಅದನ್ನು ಮಾತ್ರ ನಾನು ನೋಡಿ ತೊಗೊಂಡೆ. ಯಾಕಂದರೆ ಅದು ಸಪ್ರೇಟಾಗಿ ನನಗೆ ಸಿಗ್ತಾನೆ ಇಲ್ಲ. ತುಂಬ ಶಾಪ್ಸಲ್ಲಿ ಹುಡುಕ್ದೆ ಮಲ್ಲೇಶ್ವರಮಲ್ಲಿ, ಆ ಥರ ಜ್ಯುವೆಲರಿ ಸಿಗ್ತಾನೆ ಇಲ್ಲ. ಅದರಿಂದ ದೊಡ್ಡದಾಗೆ ಇಯರಿಂಗ್ಸ್ನ ತೊಗೊಂಡ್ಬಿಟ್ಟೆ. ಮತ್ತು ಅದು ಚೋಕರು ಮತ್ತು ಬ್ಯಾಂಗಲ್ಸ್ ಎಲ್ಲನೂ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ, ಡ್ಯಾನ್ಸಲ್ಲಿ ಹಾಕಬೇಕು ಅಂತೇಳ್ಬಿಟ್ಟು. ನನಗಂತೂ ಓನಾಗಿ ತೊಗೊಂಡೋದೇ ಬೆಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ರೆಂಟಲ್ಲಿ ಹೋಗಿ ಕೇಳಿದ್ರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ಮತ್ತು ಒನ್ ಡೇ ಅಷ್ಟೇ ಅಲ್ವ, ಮತ್ತು ನಾವು ಯೂಸ್ ಮಾಡಲ್ಲ. ಒಂದೇ ದಿನಕ್ಕೆ ನಾವು ಏನಕ್ಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋದು ಅಂತ ನನ್ಗೆ ಅನ್ನಿಸ್ತು. ಅದರಿಂದ ಏನಾದರೂ ನಾವೇ ಪರ್ಚೇಸ್ ಮಾಡ್ಕೊಬಿಟ್ರೆ ಅದು ಯಾವಾಗ ಬೇಕಾದರೂ ನಾವು ಯೂಸ್ ಮಾಡ್ಕೊಳ್ಬೋದು ಅಂತೇಳಿ ನನಗೆ ಹಂಗೆ ಅನ್ನಿಸ್ಬಿಟ್ಟು ನಾನು ಮಲ್ಲೇಶ್ವರಂಗೆ ಹೋಗ್ಬಿಟ್ಟು ಎಲ್ಲ ಪರ್ಚೇಸ್ ಮಾಡಿಕೊಂಡು ತೊಗೊಂಡ್ಬಂದೆ. ಬಟ್ ಪರವಾಗಿಲ್ಲ, ನನಗೆ ಆ ರೇಟ್ ಪರವಾಗಿಲ್ಲ ಅನ್ನಿಸ್ತು. ಯಾಕಂದರೆ ಓನಾಗಿ ಪರ್ಚೇಸ್ ಮಾಡೋದ್ರಿಂದ ಟೂ ಹಂಡ್ರೆಡೇ ತೊಗೊಂಡ್ರು ಅದು ಚೋಕರ್ಗೆಲ್ಲನೂ. ಬಟ್ ಇಲ್ಲಿ ಅಷ್ಟೇ ರೆಂಟ್ಗೆ ಟೂ ಹಂಡ್ರೆಡ್ ಕೇಳಿದ್ರು. ಅದರಿಂದ ನನಗೆ ಸ್ವಲ್ಪ ಶಾಕ್ ಆಗಿ ಅದರಿಂದ ನಾನು ಅಲ್ಲಿ ಏನೂ ತೊಗೊಳಕ್ಕಾಗಿಲ್ಲ ಶಾಪ್ಸಲ್ಲಿ, ಡೈರೆಕ್ಟಾಗಿ ಎಲ್ಲೇ ಹೋಗಿ ತೊಗೊಂಡು ಬಂದೆ. ಇನ್ನು ಸಂಜೆ ಆಗಿ ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನ, ಅಲ್ಲಿ ಪೂಜೆನೆಲ್ಲ ಇಟ್ಕೊಂಡಿದ್ರು. ಅದರಿಂದ ಸಂಜೆ ಆಗಿ ಇಲ್ಲಿಗೆ ಬಂದಿದ್ದೀವಿ ಮಕ್ಕಳು, ನಾನು ಹಾಗೆ ನನ್ನ ಫ್ರೆಂಡ್ ಒಬ್ಬರು ಇಲ್ಲಿ ಬಂದು ಎಲ್ಲ ನೋಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವಸ್ಥಾನದಲ್ಲಿ. ಅಮ್ಮನವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ. ಎಷ್ಟು ಝೂಮ್ ಮಾಡಿದ್ರು ಮುಂದ್ಗಡೆನೆ ಹೋಗಿ ನೋಡ್ತಾ ಇರೋ ತರ ಅನ್ನಿಸ್ತಾ ಇತ್ತು ನನ್ಗಂತೂ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇನ್ನು ಅಮ್ಮನವ್ರ ದರ್ಶನ ಎಲ್ಲ
ನೋಡಿ ಮುಗಿಸ್ಕೊಂಡು ಅಲ್ಲೇ ದೇವಸ್ಥಾನದ ಹತ್ರ ಪ್ರಸಾದನೆಲ್ಲ ಹಂಚ್ತಾ ಇದ್ರು. ಸ್ವಲ್ಪ ಪ್ರಸಾದನ ಇಸ್ಕೊಂಡು ಇನ್ನೇನು ಅಲ್ಲೆಲ್ಲ ನೋಡ್ಕೊಂಡು ಮನೆಗೆ ಬಂದ್ವಿ.
ಇನ್ನು ಇದು ಬಂದು ನೆಕ್ಸ್ಟ್ ಡೇ ದಿನದ್ದು, ಅಂದರೆ ಸ್ಯಾಟರ್ಡೇ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತಿನ ದಿನ ನನ್ನ ಮಗಳದು Annual Day ಇದೆ ಆ್ಯಂಡ್ ಡಿಸೆಂಬರ್ ತರ್ಟೀನ್ತ್ ಇವತ್ತು. ಇವತ್ತು Annual Day ಇರೋದ್ರಿಂದ ಇನ್ನು ಬೆಳಗ್ಗೆನೆ ಬೇಗ ಎಬ್ಬರಿಸಿದ್ದೀನಿ. ಇವಳು ಸ್ಕೂಲ್ಗೆ ಹೋಗ್ಬೇಕಾದ್ರೇ ಸಿಕ್ಸ್ ತರ್ಟಿ ಹಾಗೆ ಎದ್ದೊಳ್ತಾಳೆ. ಇನ್ನು ಎದ್ದೊಳ್ತಾಳೋ ಇಲ್ವೋ ಅಂತೇಳಿ ನೈಟ್ ಎಲ್ಲ ಹೇಳ್ತಾನೆ ಇದ್ದೆ, ಬಂಗಾರಿ ನೀನು ಬೇಗ ಎದ್ದೊಳ್ಬೇಕು, ಬೆಳಗ್ಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಬೇಗ ಇದ್ದರೆ ಬೇಗ ರೆಡಿ ಮಾಡ್ತೀನಿ, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ, ಮತ್ತು ಡ್ಯಾನ್ಸ್ಗೆ ಹೋಗೋದಕ್ಕಾಗಲ್ಲ ಅಂತ ಹೇಳ್ತಾನೆ ಇದ್ದೆ. ಅದರಿಂದ ಅವಳು ಸಿಕ್ಸ್ ಓ ಕ್ಲಾಕ್ಗೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಇನ್ನೇನು ಬಂದ್ಲು. ಇನ್ನು ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬೇಕು ಅಂದರೆ ಅದೇ ಒಂದು ದೊಡ್ಡ ತಲೆನೋವು. ಸುಮ್ಮ ಸುಮ್ಮನೆ ಆದರೂ ಅಳ್ತಾ ಇರ್ತಾಳೆ, ಅದೇನಕ್ಕೆ ಅಳ್ತಾಳೋ ಗೊತ್ತಾಗಲ್ಲ. ಮಮ್ಮಿ ನನಗೆ ಶಾಂಪು ಬಂದು ಕಣ್ಣಿಗೆ ಬಿತ್ತು ಹಾಗೆ ಹೀಗೆ ಅಂತ ಹೇಳ್ತಾನೆ ಇರ್ತಾಳೆ. ಬಟ್ ಅದು ನಾನು ಶಾಂಪು ಬಂದ್ಬಿಟ್ಟು ಹೇರ್ಸ್ಗೆ ಮಾತ್ರ ಹಚ್ತೀನಿ, ಫೇಸ್ ಹತ್ರ ಎಲ್ಲ ಬಿಡೋದಿಲ್ಲ. ಆದರೂ ಸುಮ್ಮ ಸುಮ್ಮನೆ ಆದರೂ ಅಳ್ತಾ ಇರ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಆಗೋ ಈಗ ಅವಳಿಗೆ ಮ್ಯಾನೇಜ್ ಮಾಡಿಕೊಂಡು ಸ್ವಲ್ಪ ಏನಾದರೂ ತಮಾಷೆ ಮಾಡಿಕೊಂಡು ಅವಳಿಗೆ ಸ್ನಾನ ಮಾಡಿಕೊಂಡು ಕರ್ಕೊಂಡು ಬಂದೆ. ಇನ್ನು ನೆಕ್ಸ್ಟ್ ಇವಾಗ ಬಂದ್ಬಿಟ್ಟು ಮೇಕಪ್ನ ಮಾಡ್ತಾ ಇದ್ದೀನಿ. ಆ ಮೇಕಪ್ ಮಾಡೋದಕ್ಕೆ ನಾನು ಇನ್ನೇನು ಜಾಸ್ತಿ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಅವಳು ಡೈಲಿ ಯೂಸ್ ಮಾಡೋ ಥರ ಕ್ರೀಮ್ನ ಹಚ್ಚಿದ್ದೀನಿ, ಸೆಬಾಮೆಡ್ ಕ್ರೀಮ್ನ ಹಚ್ಚಿದ್ದೀನಿ. ಹಾಗೆ ಅದ್ರ ಮೇಲೆ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡ್ರನ್ನ ಹಚ್ಚಿದ್ದೀನಿ ಅಷ್ಟೇ. ಆ ಮಕ್ಕಳಿಗೆ ಹೆವಿ ಮೇಕಪ್ ಮಾಡಿದ್ರೆ ಅವರು ಸ್ವಲ್ಪ ಇಚ್ಚಿಂಗ್ ಆಗೋ ಥರ, ಇಲ್ಲಾಂದರೆ ಸ್ಕಿನ್ ಎಲ್ಲ ರ್ಯಾಷಸ್ ಆಗೋದು, ಗುಳ್ಳೆಗಳಾಗೋದು ಆ ಥರ ಆಗೋಗ್ಬಿಡುತ್ತೆ. ಅದರಿಂದ ಜಾಸ್ತಿ ಮೇಕಪ್ ಏನು ಮಾಡೋಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಹಚ್ಚಿದ್ದೀನಿ ನೋಡಿ. ಇನ್ನು ಐಸ್ಗೆ ಸ್ವಲ್ಪ ದೂರದಲ್ಲಿ ಇರ್ತಾಳಲ್ಲ, ಅದರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಫೋಟೋಸ್ಗೆ ವೀಡಿಯೋಸ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಣ್ಣು ಮೇಲೆ ಸ್ವಲ್ಪ ಜಾಸ್ತಿ ಇದು ಮಾಡಿದ್ದೀನಿ, ಹೈ ಶೇಡ್ಸ್ನೆಲ್ಲ ಸ್ವಲ್ಪ ಜಾಸ್ತಿನೇ ಹಚ್ಚಿದ್ದೀನಿ. ಇನ್ನು ಈ ಬಟ್ಟೆಗಳು ಹಾಕ್ಕೊಳ್ಳ ಅಂತ ಹೇಳ್ತಾ ಇದ್ರೆ ಇದು ಬೇಡ ಮಮ್ಮಿ ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಹೇಳ್ತಾನೆ ಇದ್ಲು. ಅವಳ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ಸ್ವಲ್ಪ ನೈಸ್ ಮಾಡಿಬಿಟ್ಟು ಅವಳಿಗೆ ಡ್ರೆಸ್ನ ಹಾಕ್ಬಿಟ್ಟೆ. ಇನ್ನು ಡ್ರೆಸ್ ಹಾಕಿದ ತಕ್ಷಣ ಇನ್ನು ಅವಳಿಗೆ ಬಿಂದಿ ಎಲ್ಲ ಇಡಬೇಕಾಗಿತ್ತು, ಅದರಿಂದ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಆಲ್ಮೋಸ್ಟ್ ಬ್ಲ್ಯಾಕ್ ಕಲರ್ದೇ ಇಡ್ತಾರೆ, ಕೆಲವೊಬ್ರು ಸ್ಟಿಕ್ಕರ್ನ ಇಡ್ತಾರೆ, ಅದೇ ಮೂನ್ ಸ್ಟಿಕ್ಕರ್ ಅಂತಾರಲ್ಲ ಆ ಥರ ಇಡ್ತಾರೆ. ಬಟ್ ನನಗೆ ಮೂನ್ ಸ್ಟಿಕ್ಕರ್ನ ಸ್ಟೋರಲ್ಲೆಲ್ಲ ವಿಚಾರಿಸಿದೆ, ಮೂನ್ ಸ್ಟಿಕ್ಕರ್ ಯಾವುದು ಸಿಗಲಿಲ್ಲ. ಅದರಿಂದ ಐಲೈನರಲ್ಲೇ ಸ್ವಲ್ಪ ಡಿಸೈನ್ನ ಮಾಡ್ತಾ ಇದ್ದೀನಿ. ಈ ಲುಕ್ ಯಾವ ಥರ ಇದೆಯೋ ಗೊತ್ತಿಲ್ಲ, ಬಟ್ ನನಗೆ ಬಂದಿರೋ ಡಿಸೈನಲ್ಲಿ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಮಗಳಿಗೆ ಹೇರ್ ಸ್ಟೈಲ್ನ ಮಾಡ್ತಾ ಇದ್ದೀವಿ, ನಾನು ನಮ್ಮಮ್ಮ ಇಬ್ರು ಬಂದ್ಬಿಟ್ಟು. ಇನ್ನು ನಾನೇ ಮಾಡ್ತಾ ಇದ್ದೆ, ಬಟ್ ಟೈಮ್ ಬೇರೆ ಆಗೋಗ್ಬಿಡ್ತಾ ಇತ್ತು. ಅದರಿಂದ ಅಷ್ಟೊತ್ತಿಗೆ ನಮ್ಮಮ್ಮನೂ ವಾಕಿಂಗ್ ಮಾಡ್ಕೊಂಡು ಬಂದ್ರು, ನಮ್ಮಮ್ಮ ಪೋಣಿ ಹಾಕಿದ್ರು. ಹಾಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ ಡೋರಿ, ಆ ಡೋರಿಯಲ್ಲಿ ಹೇರ್ ಸ್ಟೈಲ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ.
ಇನ್ನು ಕೆಲವರು ಉಲ್ಲನ್
ಥ್ರೆಡ್ಡಲ್ಲೂ ಮಾಡ್ತಾರೆ, ಬಟ್ ನನಗೆ ಇವಳು ಹೇರ್ ಸ್ಟೈಲ್ಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಮನೆಯಲ್ಲೇ ಇರೋದ್ರಲ್ಲಿ ಏನಾದರೂ ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಡೋರಿನ ತಗೊಂಡೆ. ತ್ರೀ ಫೋರ್ ಕಲರ್ಸಲ್ಲಿ ನಾನು ತಗೊಂಡು ಡೋರಿನ ಅವಳಿಗೆ ಜಡೆನ ರೆಡಿ ಮಾಡಿದೆ ಅಷ್ಟೇ. ಹೆವಿಯಾಗಿ ಏನು ಮಾಡಿಲ್ಲ, ಸಿಂಪಲಾಗಿ ಸ್ವಲ್ಪ ಕೂದಲನ್ನ ತಗೊಂಡು ಸ್ವಲ್ಪ ಜಡೆನ ಹಾಕಿ ಲಾಸ್ಟಲ್ಲಿ ಟೈಯಿಂಗ್ ಮಾಡಿದೆ ಅಷ್ಟೇ. ಫೈನಲ್ ಲುಕ್ ಈ ಥರ ಬಂದಿದೆ. ಇನ್ನು ಟೈಮ್ ಆಗೋಗ್ಬಿಟ್ಟಿತ್ತು ಅಂತೇಳ್ಬಿಟ್ಟು ವಿಡಿಯೋನು ಶೂಟ್ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಅದು ಜಡೆ ಯಾವ ಥರ ಬಂದಿದೆ ಅಂತೇಳಿ ಬೇಗ ಬೇಗ ಮಾಡ್ಕೊಂಡ್ಬಿಟ್ವಿ ನಾನು ನಮ್ಮ ಇಬ್ರು. ಇನ್ನು ಅವಳಿಗೆ ತಿಂಡಿನೂ ತಿನ್ಸಿರ್ಲಿಲ್ಲ, ಟೈಮ್ ಆಗೋಗ್ಬಿಟ್ಟಿತ್ತು. ಅದರಿಂದ ಬೇಗ ಒಂದು ಇಡ್ಲಿನ ತರಿಸ್ಬಿಟ್ಟು ತಿನ್ನಿಸ್ಬಿಟ್ಟು ಇನ್ನು ಸ್ಕೂಲ್ ಹತ್ರ ಕಳಿಸ್ಬಿಟ್ವಿ. ನಾವು ಸ್ವಲ್ಪ ನಿಧಾನವಾಗಿ ಹೋಗೋಣ ಅಂತೇಳಿ. ಇನ್ನು ನಮ್ಮ ಮನೆಯವ್ರಿಗೆ ಬರೋದಕ್ಕಾಗಿಲ್ಲ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರು. ಅವ್ರು ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಇನ್ನು ನಾನು ನನ್ನ ಮಗ ಇಬ್ಬರೇ ಬಂದ್ವಿ ಸ್ಕೂಲ್ ಹತ್ರ. ಇನ್ನು ಹೊರಗಡೆ ಬೋರ್ಡ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು ನೋಡಿ, ಎಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಇನ್ನು ನಾನು ನನ್ನ ಮಗ ಎಲ್ಲ ಮೇಲೆ ಹೋದ್ವಿ. ಆ ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು. ಅದೆಲ್ಲ ಆದ್ಮೇಲೆ ನನ್ನ ಮಗಳದು ಒಂದು ಡ್ಯಾನ್ಸ್ ಬಂತು, ತುಂಬಾ ಚೆನ್ನಾಗಿ ಆಡ್ತಾ ಇದ್ಲು. ಅಂಡ್ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ವ್ಲಾಗ್. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತಾನೆ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೋರ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Bye.
मिल जाए मुझको अगर साथ तेरा तो भूलूं मैं सारा जहां। सोगा तारा छबीला तारा रंगीला तारा रंग बेल जुए तारी बात। सोगा तारा ओरे छबीला तारा ओरे रंगीला तारा रंग बेल जुए तारी बात।